ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Mr 44 Kannadiga. Please full video ನೋಡಿ. ಇವತ್ತಿನ ಮೇಕೆ ಫಾರಮ್ಮು ಯಾವ ರೀತಿ ಲಾಸು, ಆದಾಯ, ಮತ್ತು ಯಾವ ರೀತಿ ಫ್ಯಾಟ್ನಿಂಗ್ ಮಾಡಬೇಕು, ಮತ್ತು ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕು, ಆ ಆಧಾರಿತವಾಗಿ ಈ ವಿಡಿಯೋ ಇದೆ. ಈ ವಿಡಿಯೋದಲ್ಲಿ ಬರೋವಂಥ ಫಾರಮ್ಮು ಇದು ಸ್ವತಃ ನಂದೇ ಆಗಿರೋದ್ರಿಂದ ಅದರದ್ದು ಅನುಭವಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಮ್ಮ ಫಾರಮ್ನಲ್ಲಿ ಪ್ರೆಸೆಂಟ್ ಇವಾಗ ಒಂದು 40 ಮರಿಗಳಿದೆ. ಅದರಲ್ಲಿ 125 ಫ್ಯಾಟ್ನಿಂಗಿಗೋಸ್ಕರ ಪ್ಯೂರ್ ನಾಟಿ ಓತುಗಳು ಇದೆ. ನಾವು ಮ್ಯಾಕ್ಸಿಮಮ್ ಹೊಸ್ದಾಗಿ ಫಾರಂ ಮಾಡಿರೋದ್ರಿಂದ ಫ್ಯಾಟ್ನಿಂಗ್ಗೆ ಜಾಸ್ತಿ ನೋಡ್ತಾ ಇದೀವಿ. ಯಾಕೆಂದರೆ ಬ್ರೀಡಿಂಗಲ್ಲಿ ಒಂದು ಸ್ವಲ್ಪ ದಿನ ಪ್ರಾಫಿಟ್ ಕಮ್ಮಿ ಮತ್ತು ಅನುಭವ ಕಮ್ಮಿ ಇರೋದ್ರಿಂದ ನಾವು ಸ್ವಲ್ಪ ಫ್ಯಾಟ್ನಿಂಗಿಗೆ ಜಾಸ್ತಿ ಒತ್ತು ಕೊಡ್ತಾ ಇದೀವಿ. ನೆಕ್ಸ್ಟ್ ಬ್ಯಾಚಿಂದ ಬ್ರೀಡಿಂಗು ಸ್ಟಾರ್ಟ್ ಮಾಡ್ತೀವಿ. ನಾವು ಫ್ಯಾಟ್ನಿಂಗಿಗೆ ಇದು 4ನೇ ಬ್ಯಾಚ್ ಆಗಿರುತ್ತೆ. ನಮ್ದು ಶೆಡ್ ಮಾಡಿ 2 ವರ್ಷ ಆಗಿರೋದ್ರಿಂದ ಇದು 4ನೇ ಬ್ಯಾಚು. ನಾವು 3 ಮಂತ್ಸು 6 ಮಂತಿಗೆ ಸೇಲ್ ಮಾಡ್ತೀವಿ ಫ್ಯಾಟ್ನಿಂಗಿಗೆ. ನಾವು ಫ್ಯಾಟ್ನಿಂಗಿಗೆ ಮರಿ ತರೋದು ಇಲ್ಲೇ ಲೋಕಲ್ ಮಾರ್ಕೆಟಲ್ಲಿ. ಯಾಕೆಂದ್ರೆ ನಮ್ಮ ಭಾಗದಲ್ಲಿ ಬೇರೆ ಬ್ರೀಡಿಗಿಂತ ನಾಟಿ ಮರಿಗಳಿಗೆ ವ್ಯಾಲ್ಯೂಯೇಷನ್ ಜಾಸ್ತಿ ಇದೆ. ಆಮೇಲೆ ಎನ್ಕ್ವೈರಿ ಜಾಸ್ತಿ ಇದೆ. ಎಲ್ಲಿ ಎನ್ಕ್ವೈರಿ ಯಾವುದ್ರ ಮೇಲೆ ಎನ್ಕ್ವೈರಿ ಇರುತ್ತೋ ಆ ಭಾಗದಲ್ಲಿ ಆ ಫ್ಯಾಟ್ನಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಕೆಲವೊಂದು ಭಾಗದಲ್ಲಿ ಟಗರುಗಳಿಗೆ ಜಾಸ್ತಿ ಇರುತ್ತೆ. ನಮ್ಮ ಕಡೆ ಮೇಕೆಗಳಿಗೆ ಜಾಸ್ತಿ ಇರೋದ್ರಿಂದ ನಾವು ಮೇಕೆಗಳನ್ನ ಸಾಕಾಣಿಕೆ ಮಾಡ್ತಾ ಇದೀವಿ. ಪ್ಯೂರ್ ನಾಟಿ ಓತುಗಳು ಎಲ್ಲವೂ ಇದೆ. ಮತ್ತೆ ಒಂದು 5 ಪ್ಯೂರ್ ನಾಟಿನಲ್ಲೇ ಬ್ರೀಡಿಂಗಿಗೆ ಅಂತೇಳಿ ಮೇಕೆಗಳು ಇದೆ. ಮತ್ತೆ ಪ್ಲಸ್ ಬ್ರೀಡಿಂಗಿಗೆ ಕುರಿಗಳು ಇದೆ. ಬ್ರೀಡಿಂಗಿಗೆ ನೆಕ್ಸ್ಟ್ ಫ್ಯೂಚರಲ್ಲಿ ಡಾರ್ಪರ್ ಮಾಡಬೇಕು ಅಂತೇಳಿ ಒಂದು ಡಾರ್ಪರು ಸಹ ತಂದಿದೀವಿ. ಮೇಲ್ ಬ್ರೀಡಿಂಗಿಗೋಸ್ಕರ ಬ್ರೀಡರ್ ಒಂದು ತಗೊಂಬಂದಿದೀವಿ. ನೆಕ್ಸ್ಟ್ ದಿನಗಳಲ್ಲಿ ಬ್ರೀಡಿಂಗಿಗೆ ಡಾರ್ಪರ್ನ ಸ್ಟಾರ್ಟ್ ಮಾಡ್ತೀವಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಈಗ ಪ್ರೆಸೆಂಟು ಮೇಕೆಗಳು ಯಾವ ರೀತಿ ಫ್ಯಾಟ್ನಿಂಗ್ ಮಾಡಿದ್ರೆ ಲಾಭದಾಯಕವಾಗಿರುತ್ತೆ, ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು, ಏನಕ್ಕೆ ಎಲ್ಲರೂ ಫೇಲ್ಯೂರ್ ಆಗೋದು ಜಾಸ್ತಿ ಏನಕ್ಕೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಬರ್ರಿ. ಇದು ನಂದ ಶೆಡ್ಡು. ನಾವು ಬೆಳಗ್ಗೆ ರೋಟೀನ್ ಯಾವ ರೀತಿ ಇರುತ್ತೆ ಅಂದ್ರೆ, ಬೆಳಗ್ಗೆ ಎದ್ದಿದ ತಕ್ಷಣನೇ ಕೈ ತಿಂಡಿ ಕೊಡ್ತೀವಿ. ಫ್ಯಾಟ್ನಿಂಗಲ್ಲಿ ಫುಡ್ಡಿಗಿಂತ ಕೈ ತಿಂಡಿ ಮೇಲೆ ಡಿಪೆಂಡ್ ಇರುತ್ತೆ ಫ್ಯಾಟ್ನಿಂಗ್ ಗ್ರೋತಿಂಗಲ್ಲಿ. ಹಂಗಾಗಿ ನಾವು ಬೆಳಗ್ಗೆ ಎದ್ದಿದ ತಕ್ಷಣನೇ ಶೇಂಗಾ ಹಿಂಡಿ ಮತ್ತೆ ಕಡಲೆ ಒಟ್ಟು ಮತ್ತೆ ಫಿನಿಷರು, ಅದ್ರ ಜೊತೆಗೆ ಲಿವರ್ ಟಾನಿಕ್ಕು ಇಲ್ಲ ಕ್ಯಾಲ್ಸಿಯಂ ಟಾನಿಕ್ಕು ನಾವು ಫೀಡ್ ಒಳಗೆ ಮಿಕ್ಸ್ ಮಾಡಿಕೊಡ್ತೀವಿ. ಯಾಕೆ ಪ್ರತಿಯೊಂದಕ್ಕೂ ಫೀಡ್ ಮಾಡೋಕ್ಕಾಗಲ್ಲ, ಲಿವರ್ ಟಾನಿಕ್ ಈಗ ಜಾಸ್ತಿ ಇರೋದ್ರಿಂದ ಮರಿಗಳು. ಹಂಗಾಗಿ ಇದ್ರ ಜೊತೆನೆ ಫೀಡ್ ಜೊತೆನೆ ಕೈ ತಿಂಡಿ ಜೊತೆನೆ ಅದನ್ನು ಕೊಟ್ಬಿಡ್ತೀವಿ. ಕೈ ತಿಂಡಿ ಜೊತೆನೆ ಮಿಕ್ಸ್ ಮಾಡಿ ಕೊಡ್ತೀವಿ. ಕೈ ತಿಂಡಿ ಇದನ್ನೇ ಏನಕ್ಕೆ ಕೊಡಬೇಕು ಅಂದ್ರೆ ಗ್ರೋತಿಂಗ್ಗೆ ಚೆನ್ನಾಗಿರುತ್ತೆ. ಹಂಗಾಗಿ ಬೆಳಗ್ಗೆ ಮಾರ್ನಿಂಗ್ ಎದ್ದಿದ ತಕ್ಷಣನೇ ಕೈ ತಿಂಡಿ ಈ 3 ಐಟಮ್ ಕೊಡ್ತೀವಿ. ಅದಾದ್ಮೇಲೆ 10ರಿಂದ 11 ಗಂಟೆಯಲ್ಲಿ ಒಂದು ಡ್ರೈ ಫೀಡ್ ರಾಗಿ ಕಡ್ಡಿ ಕೊಡ್ತೀವಿ. ಮತ್ತೆ ಮಧ್ಯಾಹ್ನ ಒಂದು ಟೈಮು ಸೈಲೇಜ್ ಕೊಡ್ತೀವಿ. ಅದಾದ ಸಂಜೆ ಜೋಳ ಕೊಡ್ತೀವಿ ನಾವು, ಮೆಕ್ಕೆಜೋಳ ಮತ್ತೆ ಇದ್ರೆ ಹುಳ್ಳಿಕಾಳು ಇವೆರಷ್ಟು ಸಂಜೆ ಕೊಡ್ತೀವಿ. ಅದಾದ ತಿರ್ಗಾ ಸಂಜೆ 9ರಿಂದ 10 ಗಂಟೆ ಹಂಗೆ ತಿರ್ಗಾ ಡ್ರೈ ಫೀಡ್ ಆಗಿ ರಾಗಿ ಕಡ್ಡಿ ಕೊಟ್ಟು ಅವತ್ತದು ಪ್ರೋಟೀನ್ ಮುಗಿಸ್ತೀವಿ. ಇಷ್ಟು ಕೊಟ್ಟರೆ ಗ್ರೋತಿಂಗ್ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಹಸಿ ಮೇವಿಗಿಂತ ಡ್ರೈ ಫೀಡಲ್ಲಿ ಒಣಮೇವಿನಲ್ಲಿ ಗ್ರೋತಿಂಗ್ ಚೆನ್ನಾಗಿ ಆಗ್ತವೆ. ಯಾಕೆಂದ್ರೆ ಅದರಲ್ಲಿ ಎಲ್ಲ ರೀತಿಯ ಪೋಷಕಾಂಶಗಳು ಡ್ರೈ ಫೀಡಲ್ಲಿ ಜಾಸ್ತಿ ಸಿಗುತ್ತೆ. ಯಾಕೆಂದ್ರೆ ಹಸಿ ಮೇವಿನಲ್ಲಿ ನೀರಿನಂಶನೇ ಜಾಸ್ತಿ ಇರೋದ್ರಿಂದ ಅದರಲ್ಲಿ ಗ್ರೋತಿಂಗ್ ಕಮ್ಮಿ ಇರುತ್ತೆ. ಹಂಗಾಗಿ ನಾವು ಫ್ಯಾಟ್ನಿಂಗ್ ಬ್ಯಾಚ್ಗೆ ಸಪ್ರೇಟಾಗಿ ಇದು ಕೊಡ್ತೀವಿ. ಯಾವತ್ತು ಬ್ರೀಡಿಂಗು ಮತ್ತು ಫ್ಯಾಟ್ನಿಂಗು ಮಿಕ್ಸ್ ಮಾಡ್ಕೊಂಡು ಶೆಡ್ಗಳಲ್ಲಿ ಮಾಡಬಾರ್ದು. ಶೆಡ್ಡಲ್ಲಿ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ಫ್ಯಾಟ್ನಿಂಗಿಗೆ ಡೆವಲಪ್ಮೆಂಟಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ fattening batches separate, breeding batches separate. ಫ್ಯಾಟ್ನಿಂಗಲ್ಲೂ ಮರಿಗಳು ವೀಕ್ ಇರೋವನ್ನ ಸಪ್ರೇಟ್ ಮಾಡಿ, ಒಂದ್ ಸ್ವಲ್ಪ ಚೆನ್ನಾಗಿರೋವನ್ನ ಸಪ್ರೇಟ್ ಮಾಡಬೇಕು. ಇಲ್ಲ ಅಂದ್ರೆ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಮಾಡಿಲ್ಲ ಅಂದ್ರೆ ನಾವು ಫೀಡ್ ಕೊಡೋಕ್ಕಾಗಲ್ಲ. ಫೀಡ್ ಎಲ್ಲವಕ್ಕೂ ಒಂದೇ ಥರನೇ ಕೊಡೋಕ್ಕಾಗಲ್ಲ. ಅಂದ್ರೆ ಇವತ್ತು ಅದ್ರ ವೆಯ್ಟಿಗೆ ತಕ್ಕನಾಗಿ ಫೀಡ್ಗಳ ಜಾಸ್ತಿ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೇಕು. ನಮಗೆ ಈಗ ಸದ್ಯಕ್ಕೆ ಪ್ರೆಸೆಂಟು ಒಂದು ಮರಿಗೆ ಪ್ರತಿ ಮಂತಿಗೆ ಒಂದು 200 to 300 ಖರ್ಚು ಬರ್ತಾ ಇದೆ ಈಗ ಪ್ರೆಸೆಂಟು. ಬಟ್ ನಾವು ಸೇಲ್ ಮಾಡೋ ಲೆವೆಲಿಗೆ ಹೋಗೋ ಅಷ್ಟೊತ್ತಿಗೆ ಒಂದು ಮರಿಗೆ 500 to 800 ಖರ್ಚು ಬರುತ್ತೆ ಒಂದು ಮರಿಗೆ. ಅಷ್ಟು ಬಂದರೆ ನಾವು ಪ್ರಾಫಿಟ್ ತಗೊಳಕ್ಕಾಗೋದು. ಅಷ್ಟದೆಲ್ಲ ಹಾಕಿ ಮಾಡಿದ್ರೆ ಪ್ರಾಫಿಟ್ ನಾವು ತಗೊಳಕ್ಕಾಗೋದು. ಹಂಗಾಗಿ ಖರ್ಚಿಲ್ದಲೇನೆ ಏನು ಶೆಡ್ ನಿರ್ವಹಣೆ ಮಾಡೋಕ್ಕಾಗಲ್ಲ. ಖರ್ಚು ಇರುತ್ತೆ, ಲಾಭನೂ ಹಂಗೆ ಇರುತ್ತೆ. ಆಮೇಲೆ ಫೇಲ್ಯೂರ್ ಏನಕ್ಕೆ ಆಗ್ತಾರೆ ಅಂದ್ರೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇಂದ ಫೇಲ್ಯೂರ್ ಆಗ್ತಾರೆ. ಮಾರ್ಕೆಟಿಂಗು ಮತ್ತೆ ಮೇಂಟೆನೆನ್ಸ್ ಮಾಡ್ದಲೆ ಫೇಲ್ಯೂರ್ ಜಾಸ್ತಿ ಐತೆ. ಇವತ್ತಿನ ಎಲ್ಲರೂ ಮೇಕೆ ಫಾರಮ್ಮು ಕುರಿ ಫಾರಮ್ಗೆ ಜನ ಬೀಳ್ತಾ ಇರೋದ್ರಿಂದ ಫೇಲ್ಯೂರೇ ಜಾಸ್ತಿ ನೋಡ್ತಾ ಇದೀವಿ ನಾವು ಹೊರಗಡೆ ನೋಡೋದ್ರ ಪ್ರಕಾರ. ಹಾಗಾಗಿ ಯಾವತ್ತೂ ಯಾರೇ ಸ್ಟಾರ್ಟ್ ಮಾಡಿದ್ರು ಅಬ್ಸರ್ವೇಷನ್ ಮಾಡ್ತೀವಿ ಅನ್ನೋದಾದ್ರೆ ಮಾತ್ರ ಮೇಕೆ ಫಾರಮ್ ಆಗ್ಲಿ ಕುರಿ ಫಾರಮ್ ಅಲ್ಲಿ ಸ್ಟಾರ್ಟ್ ಮಾಡಬೇಕು. ಬರೇ ಯಾರೋ ನಾನೇ ಫ್ರೀ ಇಲ್ಲ, ನಾನು ಅಬ್ಸರ್ವ್ ಮಾಡಲ್ಲ, ಯಾರೋ ಒಬ್ರು ಫೀಡ್ ಹಾಕ್ತಾರೆ, ಯಾರೋ ಒಬ್ರು ಮೇವು ಕೊಟ್ಬಿಡ್ತಾರೆ ಅಂದ್ರೆ ಅದು ಫಾರಮ್ ಸಕ್ಸಸ್ ಆಗಲ್ಲ. ಯಾಕೆ ಅಂದ್ರೆ ಡೈಲಿ ಅಬ್ಸರ್ವೇಷನ್ ಮಾಡಿದ್ರೆ ಮಾತ್ರನೇ ಸಕ್ಸಸ್ ಆಗುತ್ತೆ. ಯಾಕೆಂದ್ರೆ ಅದು ಒಂದಿನ ಮೇವು ತಿಂದಿಲ್ಲ, ಒಂದಿನ ಆಕ್ಟಿವ್ ಇಲ್ಲ ಅಂದ್ರೆ ಅದು ಕಾಯಿಲೆ ಬಂದಿದೆ ಅಂತ ಅರ್ಥ. ಹಂಗಾಗಿ ನಾವು ಅದನ್ನ ಕಾಯಿಲೆ ಗುರುತಿಸ್ಕೊಳೋ ಕೆಪಾಸಿಟಿ ಇದ್ರೆ ಮಾತ್ರನೇ ಮಾಡ್ಬೇಕು ಈ ಫಾರಮ್ಮು, ಇಲ್ಲ ಅಂದ್ರೆ ಬೇರೆ ಅವ್ರ ಬಿಸ್ನೆಸ್ ಆಗಿ ಕಂಟಿನ್ಯೂ ಮಾಡಬೇಕು. ನಾವು ಈಗ ಇದನ್ನ ಮೇನ್ ಬಿಸ್ನೆಸ್ ಆಗಿ ಮಾಡಿಲ್ಲ, ಇದು ನಮಗೆ ಹ್ಯಾಬಿ ಆಗಿದ್ದು ಮತ್ತೆ ನಮ್ಗೆ ಇದ್ರ ಮೇಲೆ ಒಲವು ಜಾಸ್ತಿ ಇರೋದ್ರಿಂದ ಈ ಫಾರಂ ಮಾಡ್ತಾ ಇದೀವಿ. ನಮ್ ಸಪ್ರೇಟ್ ಬಿಸ್ನೆಸ್ ಬೇರೆ ಇರೋದ್ರಿಂದ ಇದು ಕ್ಯಾರಿ ಮಾಡ್ತಾ ಇದೀವಿ. ಇದನ್ನ ನಾವು ಡೈಲಿ ಅಬ್ಸರ್ವ್ ಮಾಡೋದ್ರಿಂದಲೇ ನಮಗೆ ಸಕ್ಸಸ್ ಆಗಕ್ ಕಾರಣ ಆಗಿರೋದು. ಯಾರೇ ಮಾಡಿರೋನು ಅಬ್ಸರ್ವ್ ಮಾಡಂಗಿದ್ರೆ ಮಾತ್ರ ಈ ಫಾರಂ ಫೀಲ್ಡಿಗೆ ಬರ್ರಿ, ಇಲ್ಲ ಅಂದ್ರೆ ನಿಮ್ ನಿಮ್ ಫೀಲ್ಡ್ ಬೇರೆ ನೋಡ್ಕೊಳ್ರಿ. ಇಲ್ಲಿ ಬಂದು ಸುಮ್ನೆ ಫೇಲ್ಯೂರ್ ಆಯ್ತು ಅನ್ನೋದ್ಕಿಂತ ಆಮೇಲೆ ಅತಿ ಹೆಚ್ಚು ಲಾಭ ಬರುತ್ತೆ ಅನ್ನೋದಿಲ್ಲ, ನೆಮ್ಮದಿಯಾಗಿ ಒಬ್ರು ಜೀವನ ಮಾಡುವಷ್ಟು ಲಾಭ ಬರುತ್ತೆ. ಅದು ಅಬ್ಸರ್ವ್ ಮಾಡಿ ಕೇರ್ ಮಾಡಿರ್ ಮಾತ್ರ. ನೆಕ್ಸ್ಟ್ ಮಾರ್ಕೆಟಿಂಗ್ ಪ್ರಾಬ್ಲಮ್. ಮಾರ್ಕೆಟ್ ನಿಮ್ ಲೋಕಲ್ ಏನ್ ಡಿಮ್ಯಾಂಡ್ಸ್ ಇದೆಯೋ ಆ ತರ ಮರಿ ತಂದು ಆ ತರ ಫ್ಯಾಟ್ನಿಂಗ್ ಮಾಡಿದ್ರೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಬರಲ್ಲ. ಸದ್ಯಕ್ಕೆ ನಮಗೂ ಇದುವರೆಗೂ ಯಾವ್ದು ಮಾರ್ಕೆಟಿಂಗ್ ಬಂದಿಲ್ಲ, ನಾವು ಯಾವ್ದು ಮಾರ್ಕೆಟಿಂಗ್ ತಗೊಂಡ್ರೆ ಸೇಲ್ ಮಾಡಿಲ್ಲ. ಎಲ್ಲ ಪ್ರೆಸೆಂಟ್ ಮನೆ ಹತ್ರನೇ ಬಂದು ಶೆಡ್ ಹತ್ರನೇ ಬಂದು ಪರ್ಚೇಸ್ ಮಾಡ್ತಾರೆ. ಯಾಕೆಂದ್ರೆ ಮಾರ್ಕೆಟ್ ನಮ್ಮ ಹತ್ರ ಓತಗಳಿಗೆ ಮೇಕೆಗಳಿಗೆ ಡಿಮ್ಯಾಂಡ್ ಜಾಸ್ತಿ ಇದೆ ನಮ್ಮ ಭಾಗದಲ್ಲಿ. ಹಂಗಾಗಿ ನಮಗೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಬಂದಿಲ್ಲ. ನೀವು ಅಷ್ಟೇ ಲೋಕಲ್ ಅಲ್ಲಿ ಯಾವ್ದು ಮಾರ್ಕೆಟಿಂಗ್ ನಿಮಗೆ ಅತಿ ಹೆಚ್ಚು ಇರುತ್ತೋ ನಿಮಗೆ ಡಿಪೆಂಡ್, ನಿಮಗೆ ಗೊತ್ತಾಗುತ್ತೆ ಫೀಲ್ಡಿಗೆ ಬಂದ್ಮೇಲೆ ನಮಗೆ ಈ ಮಾರ್ಕೆಟ್ ಎನ್ಕ್ವೈರಿ ಯಾವ್ದು ಜಾಸ್ತಿ ಬರುತ್ತೋ ಅದನ್ನ ನೆಕ್ಸ್ಟ್ ಮಾಡ್ತಾ ಹೋಗ್ರಿ. ಈಗ ನಾವು ಟಗರುಗಳನ್ನು ಮಾರ್ಕೆಟ್ ಫ್ಯಾಟ್ನಿಂಗ್ ಮಾಡಿದ್ವಿ. ಪ್ರೆಸೆಂಟ್ ಈ ನಮ್ಮ ಅನುಭವ ಪ್ರಕಾರ ಫೆಬ್ರವರಿವರೆಗೂ ಓತಗಳಿಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಫೆಬ್ರವರಿ ಆದ್ಮೇಲೆ ಇನ್ನ ಮುಸ್ಲಿಮ್ಸ್ ಹಬ್ಬಗಳು ಬರೋದ್ರಿಂದ ಅವಾಗ ಟಗರುಗಳಿಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಪ್ರೆಸೆಂಟ್. ಆಮೇಲೆ ಓತದ ಮಟನ್ ಬಂದು ಹೀಟ್ ಇರುತ್ತೆ. ಸೊ ಕುರಿದು ಅಲ್ಲಿ ಟಗರದು ಮಟನ್ ಬಂದು ಶೀತ ಇರೋದ್ರಿಂದ ಈ ಶೀತದ ಸೀಸನ್, ಕೋಲ್ಡ್ ಸೀಸನ್ ಅಲ್ಲಿ ಅದೊಂದು ಸ್ವಲ್ಪ ಎನ್ಕ್ವೈರಿ ಡಿಮ್ಯಾಂಡ್ಸ್ ಕಮ್ಮಿ ಇರುತ್ತೆ. ಅದನ್ನ ನೋಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ಫ್ಯಾಟ್ನಿಂಗ್ ಮಾಡಿದ್ರೆ ಯಾರು ಫೇಲ್ಯೂರ್ ಆಗಕ್ ಚಾನ್ಸ್ ಇಲ್ಲ, ಎಲ್ಲರೂ ಸಕ್ಸಸ್ ಆಗ್ತಾರೆ. ಪ್ರಾಫಿಟ್ ಕಮ್ಮಿ ಬರ್ಬೋದು, ಬಟ್ ಫೇಲ್ಯೂರ್ ಅಂತೂ ಆಗಲ್ಲ. ಅದನ್ನ ನೋಡ್ದಲೆ ಅಬ್ಸರ್ವೇಷನ್ ಇಲ್ದಲೇನೆ ಮರಿ ಡೆತ್ ರೇಟ್ ಏನಾರ ಅವ್ರ ಫಾರ್ಮಲ್ಲಿ ಜಾಸ್ತಿ ಆಯ್ತು ಅಂದ್ರೆ ಅಲ್ಲಿ ಫೇಲ್ಯೂರ್ ಆಗ್ತಾರೆ. ಈಗ 10 ಮರಿಲಿ ಒಂದ್ ಮರಿ ಹೋಯ್ತು ಅಂದ್ರೆ ನಿಮ್ ಫಾರಂ ಫೇಲ್ಯೂರೇ ಅದು. ಹಾಗಾಗಿ ಫೇಲ್ಯೂರ್ ಆಗ್ದಂಗೆ ನೋಡ್ಕೊಂಡು ಮಾಡ್ರಿ. ನೆಕ್ಸ್ಟ್ ಇದೇ ರೀತಿ ವಿಡಿಯೋಗಳು ಬೇಕು. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮತ್ತೆ ಕಮೆಂಟ್ ಮಾಡಿ. ಇನ್ನೂ ಸ್ವಲ್ಪ ತುಂಬಾ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಂಗೆ ನಿಮ್ಮ ಸ್ನೇಹಿತರ ಜೊತೆನೆ ಶೇರ್ ಮಾಡ್ಕೊಳ್ಳಿ. ಅವರು ಯಾವ್ದಾದ್ರು ಈ ತರ ಫಾರಂ ಮಾಡೋದು ಏನಾರ ಇಂಟೆನ್ಷನ್ ಐಡಿಯಾ ಏನಾರ ಇದ್ರೆ ನನ್ನ ಜೊತೆ ಹಂಚ್ಕೊಳಕ್ ಹೇಳಿ. ನಮಗೆ ಏನು ಅನುಭವ ಇದೆಯೋ, ಈಗ ನಾವು ಕೆಲವೊಂದು ಫಾರಮ್ಗಳು ವಿಸಿಟ್ ಮಾಡ್ತಾ ಇರ್ತೀವಿ, ಆ ಫಾರಮ್ಗಳಲ್ಲಿ ಯಾವ ರೀತಿ ಸುಧಾರಣೆ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡಿರ್ತಾರೋ, ನಮ್ಮ ಫಾರಮ್ಗಿಂತ ಅವ್ರ ಫಾರಮ್ ಚೆನ್ನಾಗಿದ್ರೆ ನಾವು ಅವ್ರದ್ದೇ ಸಜೆಷನ್ ಮಾಡ್ತೀವಿ. ಅವ್ರದ್ದಕ್ಕಿಂತ ಬೇರೆ ಚೆನ್ನಾಗಿದ್ರೆ ಅದನ್ನೂ ಸಜೆಷನ್ ಮಾಡ್ತೀವಿ. ಅವ್ರ ಚಾಯ್ಸ್. ಯಾರು ಈಗ ಬರೋ ಅಂತ ಯುವಕರು ಫಸ್ಟೇ ಹೈಟೆಕ್ ಶೆಡ್ ಮಾಡ್ಕೊಂಡು ಫಾರಂ ಸ್ಟಾರ್ಟ್ ಮಾಡ್ಬಿಟ್ರು. ಫಸ್ಟ್ ಬ್ಯಾಚ್ 1 2 3 ಸಾಕಿ ಅದ್ರ ಅನುಭವ ಪಡೆದು ನೆಕ್ಸ್ಟ್ ಮಾಡಿದ್ರೆ ಅವರಿಗೆ ಅನುಕೂಲ ಆಗುತ್ತೆ.
ಮತ್ತು ಯಾವ್ದಾದ್ರು ಈ ರೀತಿ ಹೈಟೆಕ್ ಆಗಿ ಇಲ್ಲಿ ಒಂದು ಫಾರಮ್ ಇದ್ದರೆ ಅವ್ರ ಅನುಭವನ ನಮಗೆ ತಿಳಿಸ್ಕೊಳಕ್ಕೆ ಒಂದು ಹೆಲ್ಪ್ ಮಾಡಿ. ಯಾರಾದರೂ ಆ ಥರ ಇದ್ದರೆ ಕಮೆಂಟ್ ಮಾಡಿರಿ ಇಂಥ ಜಾಗದಲ್ಲಿ ಅಂತ. ನಾವು ಅವ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರನ್ನ ಮೀಟ್ ಮಾಡ್ತೀವಿ. ಅವ್ರ ಅನುಭವಗಳನ್ನ ನಿಮ್ಮ ಜೊತೆನೂ ಸಹ ಶೇರ್ ಮಾಡ್ಕೊತೀನಿ. ಯಾರು ಇದ್ದರೆ ನೆಕ್ಸ್ಟ್ ಈ ಥರ ವಿಡಿಯೋ, ನೆಕ್ಸ್ಟ್ ಈ ಥರ ಯಾರಾದರೂ ಶೆಡ್ ಮಾಡೋದಾದರೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿರಿ. ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟವರೆಗೂ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು.